ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾವು ಗರುಡಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋಣ. ಗರುಡಾಸನ ಉಸಿರಾಟದ ವ್ಯಾಯಾಮ ಮಾಡೋದ್ರಿಂದ ನಮ್ಮ ಬೆನ್ನು ಮತ್ತು ಸೊಂಟದ ನೋವನ್ನ ಕಡಿಮೆ ಮಾಡ್ಕೊಳ್ಬೋದು. ಅದರ ಜೊತೆಗೆ ಅಸ್ತಮ, ನಾವು ಸಾಮಾನ್ಯವಾಗಿ ದಮ್ ಅಂತ ಏನ್ ಕರಿತೀವಿ, ಈ ಉಸಿರಾಟದ ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ವ್ಯಾಯಾಮ ಮಾಡ್ಕೊಳ್ಳೋದ್ರಿಂದ ಈ ಅಸ್ತಮವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ತುಂಬಾ ಸಹಕಾರಿ ಆಗ್ತದೆ. ನಮ್ಮ ಎದೆಯ ಭಾಗ ಮತ್ತು ನಮ್ಮ ಶ್ವಾಸಕೋಶಗಳು ಉದ್ದೀಪನಗೊಳ್ತವೆ. ಆಕ್ಟಿವೇಟ್ಗೊಳ್ಳೋದ್ರಿಂದ ಅದರ ಕಾರ್ಯಕ್ಷಮತೆ ಹೆಚ್ಚಾಗ್ತದೆ. ಬನ್ನಿ ಗರುಡಾಸನ ಉಸಿರಾಟದ ವ್ಯಾಯಾಮವನ್ನ ಮಾಡ್ಕೊಳ್ತಾ ಬರೋಣ. ಸಮಸ್ಥಿತಿಯಿಂದ ನೋಡಿ ತಾಡಾಸನ ಸ್ಥಿತಿಗೆ ಬಂದು ನೇರವಾಗಿ ನಿಂತ್ಕೊಂಡು ನಿಮ್ಮ ಬಲಗಾಲನ್ನ ಮುಂದೆ ಇಡಿ, ನಿಮ್ಮ ಬಲಗಾಲನ್ನ ಮುಂದೆ ಚಾಚ್ಕೊಳ್ಳಿ. ಇನ್ಹೇಲ್ ಮಾಡ್ತಾ ಸಾಧ್ಯ ಆದಷ್ಟು ನಿಮ್ಮ ಕೈಗಳನ್ನು ಒತ್ತಡ ಕೊಡಿ. ನಿಮ್ಮ ಹಿಂದೆಗಾಲು ನೇರ ಇರಲಿ, ಮುಂದೆಗಾಲು ಬೆಂಡಿರ್ಬೇಕು. ಸ್ವಲ್ಪ ಉಸಿರನ್ನು ನಿಲ್ಲಿಸ್ತಾ ಎಕ್ಸೇಲ್, ಇನ್ಹೇಲ್. ಸಾಧ್ಯ ಆದಷ್ಟು ನಿಮ್ಮ ಎದೆ ಭಾಗವನ್ನು ಒತ್ತಡಗೊಳಿಸಿ, ಶ್ವಾಸಕೋಶ ಆಕ್ಟಿವೇಟ್ ಆಗ್ತದೆ. Exhale deeply, inhale, exhale. ನೋಡಿ, ಇದಾದ ನಂತರ ಇದರ ಆಪೋಸಿಟ್ ಕಾಂಪ್ಲಿಮೆಂಟರಿ ಎಕ್ಸಸೈಸ್ ಅನ್ನ ಮಾಡ್ಕೊಳ್ಬೇಕು. ನೋಡಿ, ನಿಮ್ಮ ಕಾಲನ್ನ ಜೋಡಿಸ್ಕೊಂಡು ನಿಮ್ಮ ಎಡಗಾಲನ್ನ ಮುಂದೆ ಮಾಡಿ. ಈಗ ನೇರ ನಿಂತ್ಕೊಂಡು ಕೈಗಳನ್ನ ಮುಂದೆ ಚಾಚ್ಕೊಳ್ಬೇಕು. Inhale deeply. ನಿಮ್ಮ ಬಲಗಾಲ್ ನೇರ ಇರಬೇಕು, ನಿಮ್ಮ ಎಡಗಾಲ್ ಮಡಚಿರ್ಬೇಕು. Exhale deeply, inhale, exhale, inhale, exhale. ಹೀಗೆ ಗರುಡಾಸನ ಉಸಿರಾಟದ ವ್ಯಾಯಾಮವನ್ನ ಪ್ರತಿನಿತ್ಯ ಮಾಡ್ಕೊಳ್ಳೋದ್ರಿಂದ ನಮ್ಮ ಶ್ವಾಸಕೋಶವನ್ನ ಉದ್ದೀಪನಗೊಳಿಸಿ ಅಸ್ತಮವನ್ನ ಕಡಿಮೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಪ್ರತಿಯೊಬ್ಬರು ಒಂದೊಂದು ಗಿಡವನ್ನು ನೆಡೋಣ, ಪರಿಸರವನ್ನು ರಕ್ಷಣೆ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ವಂದನೆ.